ಹಲೋ ಇರ್ವಿನ್, ನಾ Santhu Hardur. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋವನ್ನು ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋ ನೋಡಿದ್ರೆ ನನಗಂತೂ ಏನನ್ನಿಸ್ತು ಅಂದರೆ, ಈಗ ಮನೆಯಲ್ಲಿ ಬರ್ತಾ ಬರ್ತಾ ಈಗ ಹೊರಗಡೆನೂ ಕೂಡ ನೀವು ನೋಡಿದರೆ ಅಶ್ವಿನಿ ಮತ್ತು ಧ್ರುವಂತ್ ಬಗ್ಗೆ ಎಲ್ಲರೂ ಕೂಡ ಹೆಚ್ಚಾಗಿ ಒಲವು ತೋರಿಸ್ತಾ ಇದ್ದಾರೆ. ಅಶ್ವಿನಿಗೆ ಹೆಚ್ಚಾಗಿ ಓಟು ಸಿಗುವಂಥ ಸಾಧ್ಯತೆ ಇದೆ. ಅದೇ ಕಾರಣಕ್ಕೆ ಮನೆ ಹೊರಗಿರ್ಬೋದು ಒಳಗಿರ್ಬೋದು ಎಲ್ಲ ಕಡೆ ಕೂಡ ಅಶ್ವಿನಿಗೆ ಜಾಸ್ತಿ ಸಪೋರ್ಟ್ ಸಿಗ್ತಾ ಇದೆ. ಅದೇ ಕಾರಣಕ್ಕೆ ಕಿಚ್ಚ ಇವತ್ತು ಕೂಡ ಅಶ್ವಿನಿ ಮತ್ತು ಧ್ರುವಂತ್ ಬಗ್ಗೆನೇ ಮಾತಾಡ್ತಾ ಹೋಗ್ತಿದ್ದಾರೆ. ಹಾಗೂ ಈ ವಾರದ ಚ ಕಿಚ್ಚನ ಚಪ್ಪಾಳೆ ಏನಿದೆಯಲ್ಲ ಅದು ಕೂಡ ಅಶ್ವಿನಿ ಮತ್ತು ಧ್ರುವಂತ್ ಇವರಿಬ್ಬರಿಗೆ ಸಿಕ್ಕಿದೆ. ಇದೇ ಲಾಸ್ಟ್ ವಾರ ಕಿಚ್ಚನ ಚಪ್ಪಾಳೆ ಸಿಕ್ಕೋದು. ಆ ಒಂದು ಕಿಚ್ಚನ ಚಪ್ಪಾಳೆ ಅಶ್ವಿನಿ ಮತ್ತು ಧ್ರುವಂತ್ ಅವರಿಗೆ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಇವತ್ತು ಬಂದಂಥ ಟೈಮ್ನಲ್ಲಿ ಇವ್ರ ಮನೆಯಲ್ಲಿ ಅಂದರೆ ಅಶ್ವಿನಿ ಮತ್ತು ಧ್ರುವಂತ್ ಇಬ್ಬರೇ ಒಂದು, ಮತ್ತು ಮನೆಯಲ್ಲಿದ್ದಂಥ ಆರು ಸದಸ್ಯರು ಒಂದಾಗಿದ್ದಾರೆ ಅಂತ ಹೇಳ್ಕೊಂಡು ಕಿಚ್ಚನು ಕೂಡ ಮಾತಾಡ್ತಾ ಹೋಗ್ತಾರೆ. ನನಗನ್ಸೋ ಪ್ರಕಾರ ಇವತ್ತಿನ ಒಂದು ಎಪಿಸೋಡಲ್ಲಿ ಹೆಚ್ಚಾಗಿ ಅಶ್ವಿನಿ ಮತ್ತು ಧ್ರುವಂತ್ಗೆ ಹೆಚ್ಚಾಗಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಇನ್ನು ಇವರು ಆರು ಜನಕ್ಕೆ ಸ್ವಲ್ಪ ಕ್ಲಾಸ್ ತಗೊಬೋದು ಅಂತ ನನಗನ್ಸುತ್ತೆ. ಗೊತ್ತಿಲ್ಲ ನಾಳೆ ಯಾರು ಹೋಗ್ತಾರೆ ಏನು ಅಂತ. ನಿಮಗೇನಾದರೂ ಈ ಈ ವಾರ ಯಾರು ಹೋಗ್ಬೋದು ಅಂತ ಅನಿಸುತ್ತೆ ಅಂತ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.